Appu ಅಭಿನಯದ ಜಾಕಿ ಚಿತ್ರದ ಫೈರ್ ಫೈಟ್ ವಿವಾದವೊಂದು ಇದೀಗ ಕೇಳಿ ಬಂದಿದೆ. ಎಸ್ ಫೈಟ್ ಮಾಸ್ಟರ್ ರವಿವರ್ಮ ವಿರುದ್ಧ ದೂರು ದಾಖಲಾಗಿದೆ. ಜ್ಞಾನಭಾರತಿ ಠಾಣೆಯಲ್ಲಿ ಜ್ಞಾನಭಾರತಿ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ ಡಿಫರೆಂಟ್ ಡ್ಯಾನಿ. ಜೀವ ಬೆದರಿಕೆ ಆರೋಪ ಹಾಗೆ ಕೊಲೆ ಆರೋಪದ ಅಡಿ ಈ ದೂರು ದಾಖಲಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಜಾಕಿ ಸಿನಿಮಾದ ಬೆಂಕಿ ಫೈಟ್ ವಿಚಾರವಾಗಿ ಈ ವಿವಾದ ಈಗ ಸದ್ದು ಮಾಡ್ತಾ ಇದೆ. ಜಾಕಿ ಚಿತ್ರದಲ್ಲಿ ಬೆಂಕಿ ಫೈಟ್ ನಿರ್ದೇಶನ ಮಾಡಿದ್ದು ಡಿಫರೆಂಟ್ ಡ್ಯಾನಿ ಅಂತ ಹೇಳಲಾಗಿದೆ. ಆದ್ರೆ ಕ್ರೆಡಿಟ್ ತಗೊಂಡಿದ್ದು ಮಾತ್ರ ರವಿವರ್ಮ ಎನ್ನುವ ಗಂಭೀರ ಆರೋಪ ಕೇಳಿ ಬಂದಿದೆ. ಬೆಂಕಿ ಫೈಟ್ ಮಾಡಿದ್ದು ನಾನೇ ಅಂತ ಹೇಳ್ಕೊಂಡು ಬಾಲಿವುಡ್ನಲ್ಲೂ ಕೂಡ ಅವಕಾಶವನ್ನ ಪಡೆದುಕೊಂಡ್ರು ರವಿವರ್ಮ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಜಾಕಿ ಸಿನಿಮಾದ ಫೈಟ್ ವಿಷಯದಲ್ಲಿ ರವಿವರ್ಮ ಸುಳ್ಳು ಹೇಳಿದ್ದಾರೆ ಅಂತ ಡಿಫರೆಂಟ್ ಡ್ಯಾನಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಈ ಹೇಳಿಕೆ ಬಳಿಕ ರವಿವರ್ಮ ಡಿಫರೆಂಟ್ ಡ್ಯಾನಿಗೆ ಬೆದರಿಕೆ ಕೂಡ ಹಾಕಿದ್ದಾರೆ ಎಂಬ ಮತ್ತೊಂದು ಆರೋಪ ಕೇಳಿ ಬಂದಿದೆ. ಡಿಫರೆಂಟ್ ಡ್ಯಾನಿ ಆಪ್ತನಿಗೆ ಫೋನ್ ಮಾಡಿ ಬೆದರಿಕೆ ಹಾಕಿರುವ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ ಇದೀಗ ಡಿಫರೆಂಟ್ ಡ್ಯಾನಿ. ಫೈಟ್ ಮಾಸ್ಟರ್ಗಳ ನಡುವೆ ಈಗ ಮತ್ತೊಂದು ಬಿಗ್ ಫೈಟ್ ನಡೀತಾ ಇದೆ ಸ್ಯಾಂಡಲ್ವುಡ್ನಲ್ಲಿ ಅಂತಾನೆ ಹೇಳಬಹುದು. ಜನಪ್ರಿಯ ಫೈಟ್ ಮಾಸ್ಟರ್ಗಳ ಮಧ್ಯೆ ಈಗ ಫೈಟ್ ಶುರುವಾಗಿರುವಂಥದ್ದು. ಕನ್ನಡ ಚಿತ್ರರಂಗ ಅದಷ್ಟೇ ಅಲ್ಲದೆ ಹಲವು ಚಿತ್ರಗಳಲ್ಲೂ ಕೂಡ ರವಿವರ್ಮ ಕೆಲಸವನ್ನ ಮಾಡಿದ್ದಾರೆ. ಈಗ ಇವರ ವಿರುದ್ಧ ಒಂದು ಗಂಭೀರ ಆರೋಪ ಕೇಳಿ ಬಂದಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ. ಯಶೋಧ, ಫೈಟ್ ಮಾಸ್ಟರ್ಗಳ ನಡುವೆ ಈಗ ಮತ್ತೊಂದು ಫೈಟ್ ನಡೀತಾ ಇದೆ. ಏನಿದು ವಿವಾದ? ಹಳೆ ಸಿನಿಮಾದ ವಿಚಾರ ಈಗ ಯಾಕೆ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಈ ಬಗ್ಗೆ ಹೆಚ್ಚಿನ details.
S Madhumala, Jackie cinema re release ಆಗ್ತಾ ಇದೆ ನಾಳೆ. ಯಾಕೆಂತ ಹೇಳಿದ್ರೆ Appu ಸರ್ ಅವರ ಹುಟ್ಟುಹಬ್ಬ ಹದಿನೇಳಕ್ಕೆ, ಅದರ ಪ್ರಯುಕ್ತ ಅಭಿಮಾನಿಗಳಿಗೋಸ್ಕರ ಜಾಕಿ ಸಿನಿಮಾ ರೀ ರಿಲೀಸ್ ಆಗ್ತಿದೆ. ಇದೇ ಸಂದರ್ಭದಲ್ಲಿ ಇದೀಗ ಜಾಕಿ ಚಿತ್ರದ ಫೈಟ್ ಫೈಟರ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿವಾದ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಫೈಟ್ ಮಾಸ್ಟರ್ ರವಿವರ್ಮ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ಯಾಕಂತ ಹೇಳಿದ್ರೆ ಜ್ಞಾನಭಾರತ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಇದೀಗ ಡಿಫ್ರೆಂಟ್ ಡ್ಯಾನಿ ಅವರು ದಾಖಲು ಮಾಡಿದ್ದಾರೆ. ಜೀವ ಬೆದರಿಕೆ ಆರೋಪ ಮತ್ತು ಕೊಲೆಯ ಆರೋಪದ ಅಡಿ ದೂರನ್ನ ದಾಖಲು ಮಾಡಿದ್ದಾರೆ. ಜಾಕಿ ಸಿನಿಮಾದ ಬೆಂಕಿ ಫೈಟ್ ವಿಚಾರವಾಗಿ ಈ ವಿವಾದ ಎದ್ದಿದೆ. ಜಾಕಿ ಚಿತ್ರದಲ್ಲಿ ಬೆಂಕಿ ಫೈಟ್ ನಿರ್ದೇಶನವನ್ನ ಡಿಫ್ರೆಂಟ್ ಡ್ಯಾನಿ ಮಾಡಿದ್ರು. ಆದ್ರೆ ಈ ಕ್ರೆಡಿಟ್ ಅನ್ನ ರವಿವರ್ಮ ಅವರು ತಗೊಂಡ್ರು ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇರೋದು. ಈ ಬೆಂಕಿ ಫೈಟ್, ಆ ಬೆಂಕಿ ಫೈಟ್ ನೀವೆಲ್ಲರೂ ಕೂಡ ನೋಡಿರ್ತೀವಿ ಆ ಸೀನ್ ಅನ್ನ, ಅದು ಮಾಡಿದ್ದು ನಾನು ಅಂತ ಹೇಳ್ಕೊಂಡು ಬಾಲಿವುಡ್ ಅವಕಾಶವನ್ನ ಕೂಡ ಪಡ್ಕೊಂಡಿದ್ರು ಅನ್ನೋ ಒಂದು ಆರೋಪ ಇರುವಂತದ್ದು. ಜಾಕಿ ಸಿನಿಮಾದ ಫೈಟ್ ವಿಷಯದಲ್ಲಿ ರವಿವರ್ಮ ಸುಳ್ಳು ಹೇಳಿದ್ದಾರೆ ಅಂತ ಹೇಳಿದೀಗ ಡಿಫರೆಂಟ್ ಡ್ಯಾನಿ ಅವರು ದೂರನ್ನ ಕೊಟ್ಟಿರುವಂತದ್ದು. ಈ ಹೇಳಿಕೆಯ ಬಳಿಕ ರವಿವರ್ಮ ಅವರು ಡಿಫರೆಂಟ್ ಡ್ಯಾನಿಗೆ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋ ಆರೋಪ ಕೂಡ ಇದೀಗ ಕೇಳಿ ಬಂದಿದೆ.
ಮಧು, ಡಿಫ್ರೆಂಟ್ ಡ್ಯಾನಿ ಆಪ್ತನಿಗೆ ಫೋನ್ ಮಾಡಿ ರವಿವರ್ಮ ಅವರು ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋ ಆರೋಪ ಸದ್ಯ ಕೇಳಿ ಬರ್ತಾ ಇರುವಂತದ್ದು. ಅವಾಚ್ಯ ಶಬ್ದಗಳಿಂದ ಡ್ಯಾನಿ ಅವರಿಗೆ ನಿಂದಿಸಿದ್ದಾರೆ ಅನ್ನೋ ಆರೋಪವೂ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇದೀಗ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ರವಿವರ್ಮ ಅವರ ವಿರುದ್ಧ ಡಿಫರೆಂಟ್ ಡ್ಯಾನಿ ಅವರು ದೂರನ್ನ ದಾಖಲು ಮಾಡಿದ್ದಾರೆ. Madhu.
Yes, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.